ನೋಡ್ತಾ ಇದ್ರೆ ಒಂದು ವೈಟ್ ಕಾಂಬಿನೇಷನಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ ಲುಕ್ನ ನಮ್ಮ ಡೆಸ್ಕ್ಗೆ ಒಂದು ಸಿಸ್ಟಮ್ ಕೊಡುತ್ತೆ ಅಂತ ಹೇಳ್ಬೋದು. ನಾನು ಒಂದಿಷ್ಟು ಸಾಫ್ಟ್ವೇರ್ಸ್ಗಳಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಸೊ ಅಡೋಬ್ ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಆಫ್ಟರ್ ಎಫೆಕ್ಟ್ಸ್ ಆಗಿರ್ಬೋದು, ಫೋಟೋಶಾಪ್ ಟೂ ತೌಸಂಡ್ ಟ್ವೆಂಟಿ ಒನ್ನಿಗೆ ಹಲವಾರು ಸಾಫ್ಟ್ವೇರ್ಸ್ಗಳಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ನೋಡ್ತಾ ಇದ್ರೆ ಸೊ ಜಸ್ಟ್ ನಮಗೆ ಕ್ಲಿಕ್ ಮಾಡಿದ ತಕ್ಷಣ ಅಡೋಬ್ ಫೋಟೋಶಾಪ್ ಇಲ್ಲಿ ಓಪನ್ ಆಗುತ್ತೆ. ಇನ್ ಕೇಸ್ ಏನಾದರೂ ಡಿಸೈನಿಂಗ್ ಮಾಡ್ತೀರಾ ಅಂತಂದರೆ, ಆಲ್ಬಮ್ ಡಿಸೈನ್ ಮಾಡ್ತೀರಾ ಅಂತಂದರೆ ಆರಾಮಾಗಿ ಇದರಲ್ಲಿ ನೀವು ಮಾಡ್ಕೊಳ್ಬೋದು. ಜೊತೆಗೆ ನೋಡ್ತಾ ಇದ್ದರೆ ಕೆಳಗಡೆ ಭಾಗದಲ್ಲಿ ಅಡೋಬ್ ಪ್ರೀಮಿಯರ್ ಪ್ರೋ ಸಹಿತ ನಾನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಇನ್ ಕೇಸ್ ನೀವೇನಾದರೂ ಕಂಟೆಂಟ್ ಕ್ರಿಯೇಟರ್ಸ್ ಆಗಿದ್ರಿ ಅಂತಂದರೆ ಯೂಟ್ಯೂಬ್ ವೀಡಿಯೋಸ್ನ ಎಡಿಟ್ ಮಾಡೋಕ್ಕೆ ಅಥವಾ ರೀಲ್ಸ್ನ ಎಡಿಟ್ ಮಾಡೋಕ್ಕೆ ಒಂದು ಒಳ್ಳೆ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. ಕೇಸ್ ಕಡಿಮೆ ಬಜೆಟಲ್ಲಿ ಒಂದು ಬೆಸ್ಟ್ ಸಿಸ್ಟಮ್ನ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಇದನ್ನು ಸಹಿತ ಆರಾಮಾಗಿ ಚೂಸ್ ಮಾಡ್ಕೋಬೋದು. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ ಪಿ ಸಿ ಬಿಲ್ಡ್ ಇರುವಂಥದ್ದು. ಆಲ್ರೆಡಿ ಪಿ ಸಿನ ಬಿಲ್ಡ್ ಮಾಡಿದ್ದೀವಿ. ಸೊ ನಿಮಗೂ ಸಹಿತ ತೋರಿಸ್ತೀನಿ ಯಾವ ರೀತಿ ಬಿಲ್ಡ್ ಮಾಡೋದು ಅಂತ. ನಿಮ್ಮ ಬಜೆಟ್ ತುಂಬ ಕಡಿಮೆ ಇದೆ, ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಪಿ ಸಿನ ಬಿಲ್ಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಬೆಲೆಗೆ ಪಿ ಸಿನ ಬಿಲ್ಡ್ ಮಾಡಿದ್ದೀನಿ. ಜೊತೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಕಾಂಪೊನೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡೆಡ್ ಕಾಂಪೊನೆಂಟ್ಸ್ನ ಯೂಸ್ ಮಾಡಿದ್ದೀನಿ. ನೀವೇನಾದರೂ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ, ಗ್ರಾಫಿಕ್ ಡಿಸೈನ್ ಮಾಡೋಕ್ಕೆ, ಕೋಡಿಂಗ್ ಮಾಡೋಕ್ಕೆ, ಆಟೋ ಕ್ಯಾಡ್ ವರ್ಕ್ಗಳಿಗೆ, ಗ್ರಾಫಿಕ್ ಡಿಸೈನ್ ಮಾಡೋಕ್ಕೆ, ಎನಿಮೇಷನ್ ಮಾಡೋಕ್ಕೆ, ಬ್ಲೆಂಡರ್ ವರ್ಕ್ ಮಾಡೋಕ್ಕೆ ಇದಕ್ಕಿಂತ ಕಡಿಮೆ ಬೆಲೆಗೆ ಸಿಸ್ಟಮ್ ನೋಡ್ತಾ ಇರೋ ಅಂತಂದರೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮಾಡೋಕ್ಕೆ ಅಷ್ಟು ಕಡಿಮೆ ಬೆಲೆಗೆ ನಾನು ಸಿಸ್ಟಮ್ನ ಬಿಲ್ಡ್ ಮಾಡಿದ್ದೀನಿ. ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಕಂಪ್ಲೀಟ್ ಸಿಸ್ಟಮ್ ನಿಮಗೆ ವಿಂಡೋಸ್ ಲೆವೆನ್ ಒಂದಿಗೆ ಸಿಗುತ್ತೆ. ಆಮೇಲೆ ಆರಾಮಾಗಿ ನೀವು ನಾಲ್ಕರಿಂದ ಐದು ವರ್ಷ ಸಿಸ್ಟಮ್ನ ಯೂಸ್ ಮಾಡ್ಬೋದು. ಸೂಪರ್ ಆಗಿರ್ತಕ್ಕಂಥ ಕಾಂಪೊನೆಂಟ್ಸ್ ಸಹಿತ ನಾವಿಲ್ಲಿ ಯೂಸ್ ಮಾಡಿದ್ದೀವಿ. ಸೊ ಹಾಗಾದರೆ ಬನ್ನಿ, ಈ ಒಂದು ದಸರಾ ಮತ್ತು ದೀಪಾವಳಿ ಟೈಮಲ್ಲಿ ನೀವೇನಾದರೂ ಹೊಸದಾಗಿ ಶಾಪ್ ಓಪನ್ ಮಾಡ್ತಾ ಇದ್ದೀರಾ ಅಂತಂದರೆ, ಅಥವಾ ಹೊಸ ಬಿಸ್ನೆಸ್ನ ಶುರು ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಹೊಸ ಪಿ ಸಿನ ಬಿಲ್ಡ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಇದಕ್ಕಿಂತ ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಪಿ ಸಿ ಸಿಗಲ್ಲ ಅಂತ ಹೇಳ್ಬೋದು. ಏನೆಲ್ಲ ಕಾಂಪೊನೆಂಟ್ಸ್ನ ಯೂಸ್ ಮಾಡಿದ್ದೀವಿ, ಹೇಗೆ ಪಿ ಸಿ ಬಿಲ್ಡ್ ಮಾಡೋದು, ಏನೆಲ್ಲ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವೇನಾದರೂ ಒಂದು ನಾಲ್ಕರಿಂದ ಐದು ವರ್ಷ ಸಿಸ್ಟಮ್ನ ಯೂಸ್ ಮಾಡಬೇಕು, ವಿಂಡೋಸ್ ಲೆವೆನ್ ಸಪೋರ್ಟ್ ಆಗೋ ಥರ ಇರಬೇಕು, ಆಮೇಲೆ ಫ್ಯೂಚರಲ್ಲಿ ಪಿ ಸಿನ ಅಪ್ಗ್ರೇಡ್ ಮಾಡೋ ಥರ ಇರಬೇಕು. ಸೊ ಇವಾಗ ನಾವು ಒಂದು ಪಿ ಸಿನ ಯೂಸ್ ಮಾಡ್ತಾ ಇದೀವಿ ಅಂತಂದರೆ ಒಂದು ನಾಲ್ಕರಿಂದ ಐದು ವರ್ಷ ಆದಮೇಲೆ ಇದೇ ಮದರ್ ಬೋರ್ಡ್ಗೆ ಬೇರೆ ಬೇರೆ ಒಂದು ಪ್ರೊಸೆಸರ್ನ ಹಾಕೋ ಥರ ಅಥವಾ ಗ್ರಾಫಿಕ್ಸ್ ಕಾರ್ಡ್ನ ಹಾಕೋ ಥರ ನೀವು ಪಿ ಸಿನ ಬಿಲ್ಡ್ ಮಾಡಿದ್ರಿ ಅಂತಂದರೆ ನಿಮಗೆ ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ. ಆಮೇಲೆ ನಿಮ್ಮ ಹಣ ಸಹಿತ ಇಲ್ಲಿ ಉಳಿತಾಯ ಆಗುತ್ತೆ. ಸೊ ಆ ಒಂದು ಥೀಮ್ನ ನಾನು ಇಟ್ಕೊಂಡು ಒಂದು ಒಳ್ಳೆ ರಿಸರ್ಚ್ ಮಾಡಿಬಿಟ್ಟು ಅತಿ ಕಡಿಮೆ ಬೆಲೆಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಬೆಲೆಗೆ ನಾನು ಒಂದು ಒಳ್ಳೆ ಕಾಂಪೊನೆಂಟ್ಸ್ನ ಯೂಸ್ ಮಾಡಿ ಪಿ ಸಿನ ನಾನು ಇಲ್ಲಿ ಬಿಲ್ಡ್ ಮಾಡಿದ್ದೀನಿ. ನಿಮಗೆ ಮೊದಲನೇದಾಗಿ ನಾನು ಪ್ರೊಸೆಸರ್ ಬಗ್ಗೆ ತಿಳಿಸ್ಬಿಡ್ತೀನಿ. ಸೊ ನಮ್ಮ ಬಜೆಟ್ ಏನಾದರೂ ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ಮಾತ್ರ ಇದೆ. ಇದರಲ್ಲಿ ಎಲ್ಲ ಕೆಲಸಗಳಾಗ್ತಕ್ಕಂಥ ಪಿ ಸಿ ಬಿಲ್ಡ್ ಮಾಡ್ತೀವಿ ಅಂತಂದರೆ Ryzen three four one double zero processor ಒಂದು ಬೆಸ್ಟ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. ಏನಕ್ಕೆ ಈ ಪ್ರೊಸೆಸರ್ನ ಚೂಸ್ ಮಾಡಿದ್ದೀನಿ ಅಂತ ಹೇಳೋದಾದರೆ, ಇಲ್ಲಿ ನಮಗೆ ಫೋರ್ ಕೋರ್ಸ್ ಬರುತ್ತೆ, ಏಯ್ಟ್ ಥ್ರೆಡ್ಸ್ ಬರುತ್ತೆ, ತ್ರೀ ಪಾಯಿಂಟ್ ಏಯ್ಟ್ ಒಂದು ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ ಬರುತ್ತೆ ನಿಮಗೆ ಬೇಸಲ್ಲಿ. ಮ್ಯಾಕ್ಸಿಮಮ್ ನಿಮಗೆ ಫೋರ್ ಪಾಯಿಂಟ್ ಜೀರೋ ಒಂದು ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ ಕೇಸ್ ಏನಾದರೂ ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ ಅಂತಂದರೆ, ಲೈಟ್ ಗೇಮಿಂಗ್ ಆಡ್ತೀರಾ ಅಂತಂದರೆ, ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ, ಆಲ್ಬಮ್ ಡಿಸೈನ್ ಮಾಡ್ತೀರಾ ಅಂತಂದರೆ ಇದೊಂದು ಸೂಪರ್ ಆಗಿರ್ತಕ್ಕಂಥ ಒಂದು ಪ್ರೊಸೆಸರ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಕಂಫರ್ಟೇಬಲ್ ಆಗಿ ನಾನು ನಿಮಗೆ ಎರಡು ಮೂರು ಮದರ್ ಬೋರ್ಡ್ ಬರುತ್ತೆ. ಬಟ್ ನಾನು ಇದರಲ್ಲಿ M S I B four fifty M A Pro Max ಟೂನ choose ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಈ ಮದರ್ ಬೋರ್ಡ್ನ ನೀವು ಫ್ಯೂಚರಲ್ಲಿ ಅಪ್ಗ್ರೇಡ್ ಮಾಡ್ಬೋದು. ಅಂದರೆ ನೀವು ಈಗ ರೈಸನ್ ತ್ರೀ ಪ್ರೊಸೆಸರ್ ಯೂಸ್ ಮಾಡ್ತಾ ಇದ್ದೀರಾ, ಫ್ಯೂಚರ್ ನೀವು ರೈಸನ್ ಫೈವ್ ಮಾಡ್ತೀರಾ ಅಂದರೆ ರೈಸನ್ ಸೆವೆನ್ ಮಾಡ್ತೀರಾ ಅಂತಂದ್ರೆ ಸಹಿತ ಆರಾಮಾಗಿ ಈ ಮದರ್ ಬೋರ್ಡ್ ಸಪೋರ್ಟ್ ಆಗುತ್ತೆ. ಎರಡು ಒಂದು ರ್ಯಾಮ್ ಸ್ಲಾಟ್ ಇದರಲ್ಲಿ ಕೊಟ್ಟಿದ್ದಾರೆ. Up to sixty four G B ನೀವು ಇದರಲ್ಲಿ ಆರಾಮಾಗಿ ಇನ್ಸರ್ಟ್ ಮಾಡ್ಬೋದು. ಜೊತೆಗೆ ನಿಮಗೆ ಇಲ್ಲಿ H D M I support ಇದೆ, ಜೊತೆಗೆ ನಿಮಗೆ ಡಿ ಪಿ ಸಪೋರ್ಟ್ ಇರುವಂಥದ್ದು. ಎಟ್ ಎ ಟೈಮ್ಗೆ ನೀವು ಒಂದು ಎರಡು ಮಾನಿಟರ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ ಸಹಿತ ಆರಾಮಾಗಿ ಇದರಲ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಲಾಂಗ್ ಡ್ಯೂರಬಿಲಿಟಿ ಬರ್ತಕ್ಕಂಥ ಒಂದು ಮದರ್ ಬೋರ್ಡ್ ನಾನು ಇಲ್ಲಿ ಚೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ಬಜೆಟಲ್ಲಿ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಮದರ್ ಬೋರ್ಡ್ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಒಂದು ಕಂಫರ್ಟೇಬಲ್ ಆಗಿ ನಾನು ಜಸ್ಟ್ ಏಯ್ಟ್ ಜಿ ಬಿ ರ್ಯಾಮ್ನ ಮಾತ್ರ ಚೂಸ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಬಜೆಟ್ನ ನಾವಿಲ್ಲಿ ರೆಡ್ಯೂಸ್ ಮಾಡಬೇಕು, ಅದಕ್ಕೋಸ್ಕರ. ಇನ್ ಕೇಸ್ ಏನಾದರೂ ಅಪ್ ಟು ಸಿಕ್ಸ್ಟಿ ಫೋರ್ G ಬಿವರೆಗೂ RAM ಹಾಕೋತೀರಾ ಅಂದರೆ ಸಹಿತ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಇಲ್ಲಿ ನಾನು ಜಿಯೋನ್ ಬ್ರ್ಯಾಂಡ್ನ ಒಂದು eight G B three thousand two hundred ಮೆಗಾಹರ್ಟ್ಸ್ನ ಒಂದು ರ್ಯಾಮ್ನ ನಾನು ಯೂಸ್ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ನಾನು two fifty six G B N V M E ನೆಟಾಕ್ನವರ ಒಂದು ಒಂದು ಎಸ್ ಎಸ್ ಡಿ ನಾನು ಯೂಸ್ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಮ ಬಜೆಟ್ ಇನ್ನೂ ಜಾಸ್ತಿ ಇದೆ ಅಂತಂದರೆ ಫೈವ್ ಟ್ವೆಲ್ ಒನ್ ಟಿ ಬಿವರೆಗೆ ಆರಾಮಾಗಿ ಹಾಕೊಂಡು ನೀವು ಯೂಸ್ ಮಾಡ್ಬೋದು. ಇನ್ನು ಮೇನ್ ಆಗಿ ನಮಗೆ ಇಲ್ಲಿ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಗ್ರಾಫಿಕ್ಸ್ ಕಾರ್ಡ್ನ ಯೂಸ್ ಮಾಡಿದ್ದೀನಿ, ಆರ್ ಎಕ್ಸ್ ಫೈವ್ ಫಿಫ್ಟಿ ನೆಕ್ಸ್ಟ್ರಾನ್ದು. ಸೊ ಇದು ಡಿ ಡಿ ಆರ್ ಫೈವ್ನಲ್ಲಿ ಬರುತ್ತೆ. ನಿಮ್ಮ ಬಜೆಟ್ ತುಂಬ ಕಡಿಮೆ ಇದೆ ಅಂತಂದರೆ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಗ್ರಾಫಿಕ್ಸ್ ಕಾರ್ಡ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ವೆಡ್ಡಿಂಗ್ ವೆಡ್ಡಿಂಗ್ ಆಲ್ಬಮ್ ಡಿಸೈನ್ ಮಾಡ್ತೀರಾ ಅಂದರೆ, ಗ್ರಾಫಿಕ್ಸ್ ಡಿಸೈನ್ ಮಾಡ್ತೀರಾ ಅಂತಂದರೆ, ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ, ಯೂಟ್ಯೂಬ್ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ ಎಲ್ಲದಕ್ಕೂ ಇದು ಸೂಪರಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಅಷ್ಟೇ ಅಲ್ಲದೆ ನೀವೇನಾದರೂ ಸಿವಿಲ್ ಸ್ಟೂಡೆಂಟ್ ಆಗಿದ್ದೀರಾ, two thousand twenty four twenty five AutoCAD use ಮಾಡ್ತೀರಾ ಅಂದರೆ ಸಹಿತ ಇದರಲ್ಲಿ ಆರಾಮಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಬಜೆಟ್ನಲ್ಲಿ ಇದೊಂದು ಬೆಸ್ಟ್ ಆಗಿರತಕ್ಕಂಥ ಗ್ರಾಫಿಕ್ಸ್ ಕಾರ್ಡ್ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಇನ್ನು ಮುಖ್ಯವಾಗಿ ನೋಡ್ತಾ ಇದ್ದೀರಾ, ಪವರ್ ಸಪ್ಲೈ ಹೇಳೋಕ್ಕಿಂತ ಮುಂಚೆ ಒಂದು ಕ್ಯಾಬಿನೆಟ್ ಬಗ್ಗೆ ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡಲೇಬೇಕು. ನೋಡ್ತಾ ಇದ್ದೀರಾ, ಒಂದು ಫ್ರಂಟೆಕ್ ಬ್ರ್ಯಾಂಡ್ನಲ್ಲಿ ಸ್ನೋವಿ ವೈಟ್ನಲ್ಲಿ ಒಂದು ಕಾಂಬಿನೇಷನ್ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಮಾರ್ಕೆಟ್ನಲ್ಲಿ ಬೇರೆ ಬೇರೆ ಒಂದು ಕ್ಯಾಬಿನೆಟ್ ಕಂಪೇರ್ ಮಾಡಿದಾಗ ಒಂದು ಸೂಪರ್ ಆಗಿರ್ತಕ್ಕಂಥ ಕ್ಯಾಬಿನೆಟ್ ಇದು. ಕಂಪ್ಲೀಟ್ ನಿಮಗೆ ಟ್ರಾನ್ಸ್ಪರೆಂಟ್ ಬರುತ್ತೆ, ತುಂಬ ಸ್ಪೇಸಿಯಸ್ ಆಗಿದೆ. ಆಮೇಲೆ ತುಂಬ ಚೆನ್ನಾಗಿದೆ, ಒಂದು ಏರ್ ಫ್ಲೋ ಸಹಿತ ಇಲ್ಲಿ ಆಗುತ್ತೆ ಅಂತ ಹೇಳ್ಬೋದು. Three fan R G B ಇರತಕ್ಕಂಥ ಒಂದು ಕ್ಯಾಬಿನೆಟ್ ಇದು. ಇನ್ ಕೇಸ್ ನೀವು ಏರ್ ಕೂಲರ್ ಹಾಕೋತೀರ ಅಂದ್ರೆ ಸಹಿತ ನಿಮಗೆ ಒಂದು ಸ್ಪೇಸ್ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಕಂಫರ್ಟೇಬಲ್ ಆಗಿ ಒಂದು ಎಲ್ಲ ಒಂದು ಕಾಂಪೊನೆಂಟ್ಸ್ ಇದರಲ್ಲಿ ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು next Ant Value Eco five hundred power supply ನಾನು ಯೂಸ್ ಮಾಡಿದ್ದೀನಿ. ಈವನ್ ಫೋರ್ ಹಂಡ್ರೆಡ್ ಯೂಸ್ ಮಾಡ್ಬೋದಾಗಿತ್ತು, ಬಟ್ ಇಲ್ಲಿ four G B R X five fifty use ಮಾಡಿರೋದ್ರಿಂದ ಫೈವ್ ಹಂಡ್ರೆಡ್ ಇದ್ದರೆ ಬೆಟರ್ ಅಂತ ಹೇಳ್ಬಿಟ್ಟು ನಾನು ಇದನ್ನ ಎಕೋ ಫೈವ್ ಹಂಡ್ರೆಡ್ನ ಯೂಸ್ ಮಾಡಿರುವಂಥದ್ದು. ಎಲ್ಲ ಕಾಂಪೊನೆಂಟ್ಸ್ ಒಂದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದು ಟ್ವೆಂಟಿ ಫೈವಿಂದ ಟ್ವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಬಜೆಟಲ್ಲಿ ಸಿಕ್ಬಿಡುತ್ತೆ. ಸೊ ಹಾಗಾದರೆ ಬನ್ನಿ, ಇದನ್ನ ಯಾವ ರೀತಿ ಈಗ ಬಿಲ್ಡ್ ಮಾಡೋದು, ಆಮೇಲೆ ಏನೆಲ್ಲ ಇದು ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ ಕೇಸ್ ನೀವು ಇನ್ನೊಂದು ತೌಸಂಡ್ ರುಪೀಸ್ ಬಜೆಟ್ನ ಇನ್ಕ್ರೀಸ್ ಮಾಡ್ತೀರಾ ಅಂತಂದರೆ ಒಂದು ಏರ್ ಕೂಲರ್ ಫ್ಯಾನ್ ಸಹಿತ ಆರಾಮಾಗಿ ಹಾಕೋಬೋದು. ಇಲ್ಲಿ ಸಹಿತ ಆರ್ ಜಿ ಬಿ ಬರುತ್ತೆ, ತುಂಬ ಒಂಥರ ನೀಟಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಬಟ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ A M D fan better ಅಂತ ಹೇಳ್ಬೋದು. ಒಳ್ಳೆ ಆರ್ ಪಿ ಎಮ್ ಇರುತ್ತೆ, ತುಂಬ ನೀಟಾಗಿ ಒಂದು ಕೂಲ್ ಮಾಡುತ್ತೆ ಅಂತ ಹೇಳ್ಬೋದು ಪ್ರೊಸೆಸರ್ನ. ಸೊ ನೋಡ್ತಾ ಇದ್ದರೆ ಈ ರೀತಿಯಾಗಿ ನಾವು ಪಿ ಸಿನ ಆರಾಮಾಗಿ ಬಿಲ್ಡ್ ಮಾಡ್ಬೋದು. Four G B D D R five graphics card ಸಹಿತ ನಾವಿಲ್ಲಿ ಇನ್ಸರ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ನೋಡ್ತಾ ಇದ್ರೆ ಸಿಸ್ಟಮ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಆ್ಯಕ್ಚುಲಿ ಕಂಪ್ಲೀಟ್ ವೈಟ್ ಕಾಂಬಿನೇಷನ್ ಮಾಡಿರುವಂಥದ್ದು. ಟ್ವೆಂಟಿ ಟು ಇಂಚಸ್ ಒಂದು ಕರ್ವ್ಡ್ ಮಾನಿಟರ್ ಫ್ರಂಟೆಕಲ್ಲಿ ನಿಮಗೆ ಸಿಗ್ತಾ ಇದೆ. ಆಮೇಲೆ ವೈಟ್ ಕೀಬೋರ್ಡ್ ಮತ್ತು ಮೌಸ್ ಜಿಬ್ರಾನಿಕ್ಸ್ ಕಾಂಬ್ಯಾಟ್ ಅಂತೇಳಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ ಕೇಸ್ ನಿಮಗೆ ಪಿ ಸಿ ಜೊತೆಗೆ ಮಾನಿಟರ್ ಮತ್ತು ಕೀಬೋರ್ಡ್ ಮೌಸ್ ಕಾಂಬೆ ಕಾಂಬೋ ಬೇಕು ಅಂತಂದರೆ ಸಿಕ್ಸ್ ತೌಸಂಡ್ ರುಪೀಸ್ ಜಾಸ್ತಿ ಆಗುತ್ತೆ. ಒಂದು ತರ್ಟಿ ಒನ್ ತ್ರಿಬಲ್ ನೈನಲ್ಲಿ ನಿಮಗೆ ಫುಲ್ ಸೆಟ್ ಸಿಗ್ತಾ ಇರುವಂಥದ್ದು. ಬರೀ ಪಿ ಸಿ ಬೇಕು ಅಂತಂದರೆ ಒಂದು ಟ್ವೆಂಟಿ ಫೈವ್ ತ್ರಿಬಲ್ ಅಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಯಾವ ರೀತಿ ಆರ್ಡರ್ ಮಾಡೋದು, ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ ನೀವು ನೇರವಾಗಿ ನಮ್ಮ ದಾವಣಗೆರೆ ದುತಿ ಇನ್ಫೋಟೆಕ್ ಆಫೀಸ್ಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ನಿಮಗೇನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀರಾ ಅಂತಂದರೆ my P C maker dot com ಅಂತ ನಮ್ಮ ವೆಬ್ಸೈಟ್ ಇದೆ, ಅಲ್ಲೂ ಸಹಿತ ನೀವು ಆರ್ಡರ್ ಮಾಡ್ಬೋದು. ಬಟ್ ವೆಬ್ಸೈಟಲ್ಲಿ ನಿಮಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಅಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಸಹಿತ ಇದೆ. ಇನ್ ಕೇಸ್ ನಿಮಗೆ ಇ ಎಮ್ ಐ ಬೇಕು ಅಂದರೆ ಸಹಿತ ವೆಬ್ಸೈಟಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಹಾಗಾಗಿ ಅಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ನಿಮಗೆ ಜಾಸ್ತಿ ಇರುತ್ತೆ. ಜೊತೆಗೆ five hundred rupees shipping charge ಸಹಿತ ಇರುವಂಥದ್ದು. ಇನ್ ಕೇಸ್ ನೇರವಾಗಿ ನೀವು ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜ್ ಇರಲ್ಲ. ಜಸ್ಟ್ ನಿಮಗೆ ಒಂದು ವಿಡಿಯೋದಲ್ಲಿ ಏನು ಮೆನ್ಷನ್ ಮಾಡಿದ್ವಲ್ಲ ಅದೇ ಪ್ರೈಸ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ, ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ ವೆಬ್ಸೈಟ್ ಡಿಸೈನ್ ಮಾಡ್ತೀರಾ ಅಂತಂದರೆ, ಕೋಡಿಂಗ್ ಮಾಡ್ತೀರಾ ಅಂತಂದರೆ, ಆಟೋಕ್ಯಾಡ್ ವರ್ಕ್ ಮಾಡ್ತೀರಾ ಅಂತಂದರೆ, ಗ್ರಾಮೋನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಕೇಂದ್ರಗಳಿಗೆ ಮೇನಾಗಿ ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಎಟ್ ಎ ಟೈಮ್ಗೆ ಎರಡು ಮಾನಿಟರ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಇಲ್ಲ, ಆರಾಮಾಗಿ ಈ ಒಂದು ಪಿ ಸಿನ ಬಿಲ್ಡ್ ಮಾಡ್ಬೋದು. ಇದಕ್ಕಿಂತ ಕಡಿಮೆ ಬೆಲೆಗೆ ನೀವೇನಾದರೂ ಪಿ ಸಿ ಬಿಲ್ಡ್ ಮಾಡೋಕೆ ಹೋಗ್ತೀರಾ ಅಂತಂದರೆ ಡಿ ಡಿ ಆರ್ ಫೋರಲ್ಲಿ not possible ಅಂತ ಹೇಳ್ಬೋದು. ಡಿ ಡಿ ಆರ್ ತ್ರೀನಲ್ಲಿ ಮಾಡ್ಬೋದು, ಬಟ್ ನಿಮಗೆ ಟೆನ್ ಪ್ರೋ ಸಪೋರ್ಟ್ ಆಗಲ್ಲ, ಸಾರಿ ಲೆವೆನ್ ಪ್ರೋ ಸಪೋರ್ಟ್ ಆಗಲ್ಲ. ಟೆನ್ ಪ್ರೋ ಇನ್ನೇನು ನೆಕ್ಸ್ಟ್ ಮಂತ್ಗೆ ಸೊ ಸರ್ವಿಸ್ ಎಂಡ್ ಆಗುತ್ತೆ ಅಂತ ಸಹಿತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಬಜೆಟ್ ಏನಾದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆಯ್ತಂದರೆ ಸ್ವಲ್ಪ ಇನ್ಕ್ರೀಸ್ ಮಾಡಿ. ಫುಲ್ ಸೆಟ್ ಬೇಕಾಗಿತ್ತು ಅಂತಂದರೆ, ಬರೀ ಸಿ ಪಿ ಯು ಬೇಕು ಅಂದರೆ ನಿಮ್ಗೆ ಒಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಬಜೆಟಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಆರಾಮಾಗಿ ನಿಮ್ಮ ಎಲ್ಲ ಕೆಲಸಗಳಾಗುತ್ತೆ. ಸೊ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸಹಿತ ಪಡ್ಕೊಳ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಸಹಿತ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ಪಿ ಸಿ ಬಿಲ್ಡ್ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದರೆ ಅವ್ರಿಗೂ ಸಹಿತ ಇದು ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಕ್ಯಾಬಿನೆಟ್ ಬೇಡ, ಬೇರೆ ಕ್ಯಾಬಿನೆಟ್ ಬೇಕು ಅಂತಂದರೆ ಸಹಿತ ಸ್ವಲ್ಪ ಪ್ರೈಸ್ ವೇರಿಯೇಷನಲ್ಲಿ ನಿಮ್ಗೆ ಯಾವ ಥರ ಕ್ಯಾಬಿನೆಟ್ ಬೇಕೋ ಆ ಕ್ಯಾಬಿನೆಟಲ್ಲೂ ಸಹಿತ ನಾವು ಪಿ ಸಿನ ನಾವು ಇಲ್ಲಿ ಅಸೆಂಬಲ್ ಮಾಡ್ಕೊಡ್ತೀವಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.